Hello guys, welcome back to another vlog. ಇನಿ ವಾರ ಪಂಡ ಬುಧವಾರ ಗೈಸ್. ಆ್ಯಂಡ್ ಇನಿ ಫಸ್ಟ್ ಟೈಮ್ ನಾನು ತುಳುಟು ಒಂಜಿ ವ್ಲಾಗ್ ಮಲ್ಪುಗ ಪಂದು ಮಲ್ತೊಂದುಲ್ಲೆ, because ಮಸ್ತ್ ಕಮೆಂಟ್ ಬತ್ತಿತ್ತುಂಡು ತುಳುಟು ಪಾತೆರ್ಲೆ ಪಂಡ. ಐಕೋಸ್ಕರ ಇನಿ ಒಂಜಿ ತುಳುತ್ತ ವ್ಲಾಗ್ ಮಲ್ತೊಂದುಲ್ಲೆ. ಪಂಡ ಎಂಕ್ ಆತ್ ಫ್ಲೂಯೆಂಟ್ ಅದು ತುಳು ಬರ್ಪುಜಿ, ಬರ್ಪುಂಡು ಬರ್ಪುಜಿ ಇಂದ್ ಅಂದ್ ಪಂದಿಜ್ಜಿ. ಬಟ್ ಎಂಕಲ್ನ ಇಲ್ಲಡಾವು ಅತ್ ಪೂರ ನೆರೆಕೆರೆ ಸಾರಿ, ನೆರೆಕರೆ ಪೂರೆಲ ಕನ್ನಡ ಪಾತೆರ್ನ. ಅಂಚಾದ್ ಎಂಕ್ ತುಳು ಆತ್ ಕರೆಕ್ಟ್ ಆದ್ ಬರ್ಪುಜಿ. ಆ್ಯಂಡ್ PU ಮುಟ್ಟಲ ಆತೆ ಎಂಕ್ ಕನ್ನಡದಕ್ಲೆ ಫ್ರೆಂಡ್ಸ್ ತಿಕ್ಕುದಿನ, ಏರೆಗ್ಲ ತುಳು ಬರೊಂದಿಜ್ಜಂಡ್. ಸೊ ಅಂಚಾದ್ ಎಂಕ್ ತುಳು ಕಲ್ಪರೆಲ ಆತಿಜ್ಜಂಡ್. ಡಿಗ್ರಿ ಪೋಯಿ ಬುಕ್ಕ ಎಂಕ್ ಒಂಜಿ ಆಜಿ ಎಣ್ಮ ಮುಟ್ಟ ಫ್ರೆಂಡ್ಸ್, ಅಕ್ಲು ಪೂರ ತುಳುತಕ್ಲೆ. ಸೊ ಅಕ್ಲು ಪೂರ ತುಳುಟ್ಟೆ ಪಾತೆರೊಂದಿತ್ತೆರ್. ಅಪಗ ಎಂಕ್ ಆಪ್ಷನ್ ಇಜ್ಜಂಡ್. ಸೊ ಐಕ್ಕೋಸ್ಕರ ಯಾನ್ ಅಕ್ಲೆಡ ತುಳುಟ್ಟೆ ಪಾತೆರ್ದು ಪಾತೆರ್ದು ಒಂತೆ ತುಳು ಬರ್ಪುಂಡು. ಅಂಚೆಲ ಎನ್ನ ಫ್ರೆಂಡ್ಸ್ ಅಕ್ಲು ಪನೊಂದಿತ್ತೆರ್, ನಿನ್ನಡ ತುಳು ಪಾತೆರಂಡ ಎಂಕ್ಲೆಗೆ ಎಂಕ್ಲೆನ ತುಳು ಮರತೆ ಪೋಪುಂಡು ಪಂದ್. ಪಂಡ ಆತ್ ರಾಗಡ್ ಪಾತೆರೊಂದಿತ್ತೆ, ಬೊಕ ಸ್ಟಾರ್ಟಿಂಗ್ ಅತ್ತ ಅಂಚ. ಬುಕ್ಕ ಬುಕ್ಕ ಒಂತೆ ಇಂಪ್ರೂವ್ ಆತುಂಡು. ಬಟ್ ಇತ್ತೆಲ ಎಂಕ್ ಕೆಲವೊಂಜಿ ಐಟಮ್ದ ನೇಮ್ ಪೂರ ಗೊತ್ತಿಜ್ಜಿ ತುಳುಟು. ಕೆಲವೊಂಜಿ ಗೊತ್ತುಂಡು, ಜಾಸ್ತಿ ಗೊತ್ತುಜ್ಜಿ. ಪಂಡ ಬೇಸಿಕ್ ತುಳು ಲ್ಯಾಂಗ್ವೇಜ್ ಗೊತ್ತುಂಡು, ಪಾತೆರೊಲಿ ಆತೆ. ಸೊ ಇನಿತ್ತ ವ್ಲಾಗ್ ದಾದ ಪಂಡ, ಎನ್ನ ಒಂಜಿ ಚಾನೆಲ್ಡ್ 2500 ಸಬ್ಸ್ಕ್ರೈಬರ್ ಆತೆರ್. ಮಸ್ತ್ ಖುಷಿ ಆಪುಂಡು. ದಾಯೆ ಪಂಡ ನಾನು ಒನ್ ಇಯರ್ ಕಂಪ್ಲೀಟ್ ಆದ್ 4 ಟು 5 ಮಂತ್ಸ್ ಆಂಡ್ ಗೈಸ್. ಮಸ್ತ್ ಬಂಗ ಬೈದೆ ದಾದ ಪಂಡ 2000 ಸಬ್ಸ್ಕ್ರೈಬರ್ಸ್ ಆವೊಡಾಂಡ. ಬಟ್ 500 ಸಬ್ಸ್ಕ್ರೈಬರ್ ಎಂಚ ಆಯೆರುಂದೆ ಎಂಕ್ ಗೊತ್ತಾವೊಂದಿಜ್ಜಿ. ಇತ್ತೆ ಆಲ್ಮೋಸ್ಟ್ 790 ಆತುಂಡು. ಸೊ ಮಸ್ತ್ ಖುಷಿ ಆಪುಂಡು ಗೈಸ್, because one year ಇಂಚಿ ಯಾನ್ ದಾದ ಎಫರ್ಟ್ಸ್ ಪಾಡೊಂದಿತ್ತೆ, ಎನ್ನ ಚಾನಲ್ ಗ್ರೋತ್ ಆವೊಂದುಂಡು. ಐಕೊಂಜಿ ಮಸ್ತ್ ಖುಷಿ ಆಪುಂಡು. ಐಕೆ ಪನ್ಪುನ ಒವ್ವೇ ಒಂಜಿ ಬೇಲೆನ್ಲ ದಾದ ತಾಳ್ಮೆ ದೀದ್ ಮಲ್ಪೊಡು ಪಂದ್. ಬಟ್ ಎಂಕ್ ಮಸ್ತ್ ಸಲ ಎಂಕ್ ದಾದ ಪಂಡ ಬೊರ್ಚಿಂದಾದಿತ್ತುಂಡು, ವ್ಯೂಸ್ ಬರ್ಪುಜಿ ಅಂಚ ಪೂರ ಮಸ್ತ್ ಬೇಜಾರಾದಿತ್ತುಂಡು. ದಾಯೆ ಮಲ್ಪುನ, ಒಂಜಿಲ 200 ಮಿತ್ತ್ ವ್ಯೂಸ್ ಪೋಪುಜಿ ಪಂದ್ ಮಸ್ತ್ ಬೇಜಾರಾದಿತ್ತುಂಡು. ಇತ್ತೆ ಎಂಚ ಆಪುಂಡು ಪಂಡ ಎನ್ನ ವೀಡಿಯೋಸ್ ಪೂರ ರೀಚ್ ಆಪುಂಡು ಪಂಡ ಮಸ್ತ್ ಜನಕ್ಕೆ ರೀಚ್ ಆಪುಂಡು. ಬಟ್ ಬೇತೆ ಬೇತೆ ಲ್ಯಾಂಗ್ವೇಜ್ ಅಕ್ಲೆಗ್ ಅಕ್ಲೆಗ್ ಕನ್ನಡ ಲ್ಯಾಂಗ್ವೇಜ್ದ ವೀಡಿಯೋಸ್ ತೂವರೆ ಇಂಟ್ರೆಸ್ಟ್ ಇಪ್ಪುಜಿ, ಏರೇರೆಗೂ ರೀಚ್ ಆಪುಂಡು. ಅಂಚಾದ್ ಎನ್ನ ವೀಡಿಯೋಸ್ಗ್ ಮಸ್ತ್ ವ್ಯೂಸ್ ಬರೊಂದಿಜ್ಜಂಡ್. ಸೊ ಇದಾದ ಪಂಡ 200 ವ್ಯೂಸ್ ಅಂಚನೆ ಇತ್ತುಂಡು. ಸೊ ಎಂಕ್ ಮಸ್ತ್ ಬೇಜಾರಾವೊಂದಿಜ್ಜಿ, ಏತ್ ಬಂಗ ಬತ್ತ್ ಮಲ್ತುಂಡಲ ವ್ಯೂಸ್ ಬರ್ಪುಜಿ ಪಂದ್. ಮಲ್ಲ ಇಜ್ಜಿ, ಒಂಜಲ್ಲ ಒಂಜಿ ಟೈಮ್ಡ್ ಬರ್ಪುಂಡು ಪಂದ್ ಎನ್ನುದೆ. ಮತ್ತೆ ರೀಲ್ಸ್ ಆಂಡಲ ಮಲ್ಲ ಇಜ್ಜಿ, ಪೋಪುಂಡು. ಬಟ್ ವೀಡಿಯೋಸ್ 200 300 ದುಂಬು ಪೋವೊಂದಿಜ್ಜಿ. ಮಲ್ಲ ಇಜ್ಜಿ, ಏಪಾಂಡಲ ಆಪುಂಡು ಪಂದ್ ದಾದ ನಂಬಿಕೆ ಉಂಡು. ಸೊ ಅಂಚ ಮಸ್ತ್ ಜನ ಕಮೆಂಟ್ ಮಲ್ತಿತ್ತೆರ್ ಗೈಸ್, ತುಳುಟು ಪಾತೆರ್ಲೆ ಪಂದ್. ಐಕೋಸ್ಕರ ಇನಿ ಒಂಜಿ ತುಳುಟು ವೀಡಿಯೋ ಮಲ್ತೊಂದುಲ್ಲೆ. ಸೊ ಅಂಚನೆ ಜೋರು ಬರ್ಸ ಬರೊಂದುಂಡು ಅವೆ. ಸೊ ಇತ್ತೆ ಬೇಲೆ ಪೋವೊಡು. ಸೊ ಬೇಲೆಗಂದು ಪಿದಡ್ದೆ. ಬುಕ್ಕ ದಾದ ಪಂಡ, ಯಾನೊಂಜಿ ಮರುವೈ ಸುಕ್ಕದ ವೀಡಿಯೋ ಪಾಡ್ದಿತ್ತೆ ಗೈಸ್. ಅಯ್ಯೋ, ಅವಂತೂ ಮಸ್ತ್ ವೈರಲ್ ಆತುಂಡು. ಐಟ್ ಸುಮಾರು ಜನ ಕಮೆಂಟ್ ಮಲ್ತೆರ್, ಎಡ್ಡೆ ಎಡ್ಡೆ ಕಮೆಂಟ್ ಮಲ್ತೆರ್. ಆ್ಯಂಡ್ ಕೆಲವರು ಒಂದು ಬಸವನ ಹುಳು ಪಂದ್ ಪಂತೆರ್ ಗೈಸ್. ಐಕ್ ದಾದ ಪನೊಡುಂದು ಗೊತ್ತಾವೊಂದಿಜ್ಜಿ ಎಂಕ್. ಗೊತ್ತಿಜ್ಜಿಂಡಲ ಪೊಕ್ಕಡೆ ಪೊಕ್ಕಡೆ ಕಮೆಂಟ್ ಮಲ್ತೆರತ್ತ, ಐಕ್ ದಾದ ಪನ್ಪುನುಂದು ಗೊತ್ತಾಪುಜಿ. ಬಸವನ ಹುಳುಗೆ ಗೈಸ್ ಮರುವೈ ಸುಕ್ಕ ಮಲ್ತಿನೇಕ್. ಆ್ಯಂಡ್ ಚೀನಾದಕ್ಲೆಗ್ಲ ಎಂಕ್ಲೆಗ್ಲ ಓವುಲ ವ್ಯತ್ಯಾಸ ಇಜ್ಜಿಗೆ, ಅಂಚ ಪೂರ ಕಮೆಂಟ್ ಮಲ್ತೆರ್. ಅವು ಮಸ್ತ್ ಜನಕ್ಕೆ ರೀಚ್ ಆಂಡ. ಅಂಚನೆ ಕೆಲವರು ಎಡ್ಡೆಡ್ಡೆ ಕಮೆಂಟ್ ಮಲ್ತೆರ್, ಕೆಲವು ಎಡ್ಡೆ ಇತ್ತುಂಡಲ ಬೊಡ್ಚಂದಿನ ಕಮೆಂಟ್ ಮಲ್ತೆರ್. ಅಂಚಕ್ಲು ಕೂಡ ಇಪ್ಪೆರ್. ಅಂಚ ಇಪ್ಪುನಗ ಎಡ್ಡೆ ಇಪ್ಪುನವು ಮಾತ್ರ ದೆತೊನೊಡು. ಸೊ ಅಂಚ. ಆ್ಯಂಡ್ ಇತ್ತೆ ಜೋರು ಬರ್ಸ ಬರೊಂದುಂಡು ಗೈಸ್, ಜೋರು ಬರ್ಸ ಬರೊಂದುಂಡು. ಚಲೋ. ಇತ್ತೆ ಆಫೀಸಿಗೆ ಬತ್ತೆ ಆ್ಯಂಡ್ ಫುಲ್ ಚಂಡಿ ಪುಂಡಿ ಗೈಸ್. ಚಂಡಿ ಪಡ ಚಂಡಿ, ಜೋರು ಬರ್ಸ ಬರೊಂದಿತ್ತಿಲ್ಲ. ಸೊ ಫ್ಯಾನ್ ಪಾಡ್ದೆ ಚೂರು ಉಂದಡ್ ಬಂದು. ಆ್ಯಂಡ್ ಬುಕ್ಕ ವ್ಲಾಗ್ನ ಕಂಟಿನ್ಯೂ ಮಲ್ತೆ ಗೈಸ್. ಆ್ಯಂಡ್ ಎನ್ನ ಫೇಸ್ಬುಕ್ ಅಂಚನೆ 10,000 ಫಾಲೋವರ್ಸ್ ಎಂಚ ಆಯೆರಿಂದೆ ಗೊತ್ತಾವೊಂದಿಜ್ಜಿ, because 5000 followers ಇತ್ತೆರವ. ಏನು ಮರುವೈ ಸುಕ್ಕಲ ಬುಕ್ಕೊಂಜಿ ರೆಸಿಪಿ ಪಾಡ್ದಿತ್ತೆ, ಐಕ್ ಮಸ್ತ್ ವೈರಲ್ ಆಂಡವೆ. ಅವೆರ್ದಾದ್ 10,000 ಪಂಡ 5,000 ಜಾಸ್ತಿ ಸಹ ಫಾಲೋವರ್ಸ್ ಆಯೆರ್. ಸೊ ಅವುಲ ಒಂಜಿ ಮಸ್ತ್ ಖುಷಿ ಉಂಡು. ಆ್ಯಂಡ್ ಬುಕ್ಕ ದಾದ ಪನ್ಪುನ ಪಂಡ, ಏನು ಬುಕ್ಕ ವ್ಲಾಗ್ನ ಕಂಟಿನ್ಯೂ ಮಾಡ್ತೆ ಗೈಸ್. ಅದೇ ಮುಟ್ಟ ಕೀಪ್ ವಾಚಿಂಗ್, ಬಾಯ್ ಗೈಸ್. ಇತ್ತೆ ಯಾನು ಇಲ್ಲಡೆಗೆ ಪೋವೊಂದುಲ್ಲೆ. ದಾಯೆಗ್ ಪಂಡ ಈ ಫಂಕ್ಷನ್ ಉಂಡು, ಆಫ್ ಸಾರಿ ಫಂಕ್ಷನ್. ಸೊ ಅಂಚ ಇತ್ತೆ ಮಧ್ಯಾಹ್ನ ಪೋವೊಂದುಲ್ಲೆ. ಮಧ್ಯಾಹ್ನ ಪಂಡ ಇತ್ತೆ 12 ಆಂಡ ಆತೆ. ಸೊ ಬೇಕರಿಗೆ ಪೋದು ಸ್ವೀಟ್ ಪೂರ ಕಣದೆ. ತುಲೆ, ಈತ್ ಸ್ವೀಟ್ ದೆತ್ತೊಂದೆ. ಅವೆನಿತ್ತೆ ಪೋದು ಕೊರೊಡು. ಅಂಡ್ ಒಂದೇ ಡ್ರೆಸ್ ಪಾಡೊಂದು ಪೋಪುನಿ ಗೈಸ್. ಐಕಾದೆ ಒಂದು ಡ್ರೆಸ್ ಪಾಡೊಂದು, because ಒಂದು ಡ್ರೆಸ್ ಕನತ್ತು ಸುಮಾರು ವರ್ಷನೇ ಅಂಡ್ ಗೈಸ್. ಒಂಜಿ 2-3 ವರ್ಷ ಜಾಸ್ತಿ ಅಂಡ್ ಅಮ್ಮ ಅಂಚ ಅಮ್ಮ ಕನತ್ತಿನ. ಸೊ ಡೈಲಿ ಯೂಸ್ಗೂ ಇದಾದೆ ಜಿಗಿ ಜಿಗಿ ಉಂಡತ್ತ, ಐಕ್ ಪಾಡ್ದ ಆತು ಮನಸ್ಸು ಇಜ್ಜಿ. ಸೊ ಇನಿ ಫಂಕ್ಷನ್ ಪೋವರೆ ಉಂಡತ್ತ, ಐಕ್ ಅದೊಂದನೆ ಪಾಡೊಂದು ಬರ್ತೀನಿ. ಸೊ ಅಂಚ ಗೈಸ್, ಇತ್ತೆ ಪೋವೊಂದುಲ್ಲೆ. ಆ್ಯಂಡ್ ಎಂಕುಲ್ ಪೋಪುನ ಅಪ್ಪ ಒಂದು ಸಾದಿಡ್ ಒಂಜಿ ಸಂಕ ಮಲ್ತೆರ್ ತೋಜಾವೆ. ಸೊ ಕಾತಂಡ ಮಾತ್ರ ಒಂಜಿ ತೂಗು ಸೇತುವೆದೆಲ್ಲ ಕಾತುಂಡು ಗೈಸ್. ತುಲೆ ತುಲೆ ಗೈಸ್, ಇಂಚ ಆತುಂಡು ಸಂಕ. ಬೊಳ್ಳ ಮಿನಿ ಬತ್ತುಂಡ ನೀರುಡೆ ಪೋಲಿ ಎಂಕ್ಲೆಗ್.
ಅಂಚ ಆತುಂಡು. ಮಸ್ತ್ ಸೋಕಾಪುಂಡು ಮಾತ್ರ, ಖುಷಿ ಆಪುಂಡು ನೆಟ್ಟು ಪೋನಗ. ಮುಲ್ತುಲೆ ಒಂದು ಸಂಕ ಬೇಲೆ ಆವೊಂದುಂಡು ಮರಿಯಲತ್ತ. ಇಂಚ ದಾದನೋ ಪ್ರಾಬ್ಲಮ್ ಆದ್ ಅರ್ಧ ಉಂತುದುಂಡು. ಐಕ್ ಬೋಡಾದ್ ಉಂದೆನ್ ಟೆಂಪರರಿ ಅದು ಮಲ್ತುದೆರ್. ಮಸ್ತ್ ಸೋಕಾತುಂಡು ಮಾತ್ರ. ಮುಲ್ತುಲೆ ಗೈಸ್, ಇಂಚ ಪೂರ ತೋಟ ಉಂಡು ಎಂಕ್ಲ ಪೋಪುನ ಸಾದಿಡು. ಆ್ಯಂಡ್ ಮಸ್ತ್ ಸಮಯ ಉಂಡು ಯಾನು ಇಂಚಿಡ್ದು ಬರಂದು, because ಅವು ಇತ್ತೆ ಕಟ್ಟುದಿನ ದಾದ ತೆಂಗಿನ ಮರ ಪೂರ. ಸಾರಿ, ತೆಂಗಿನ ಮರಕ್ಕೆ ತುಳುಟು ದಾದ ಪನ್ಪೆರ್ ಗೈಸ್? ಎಂಕಿತ್ತೆ ಸದ್ಯಗ್ ನೆನಪ ಒಂದಿಜ್ಜಿ. ಸೊ ಅವೆನ್ ಪೂರ ಪಾಡ್ದಿತ್ತೆ ಮಲ್ತೆರತ. ಅವು ಒಂಜಿ ಒನ್ ವೀಕ್ ಆಂಡ ಆತೆ. ಐಡ್ ದುಂಬು ಇಂಚಿಡ್ದು ಅದು ಪೋಂದಿತ್ತೆ, ಮಸ್ತ್ ದೂರ ಒಂದಿತ್ತುಂಡು. ಸೊ ಐಕ್ ಅದು ಯಾನು ರಿಕ್ಷಾಡೆ ಪೋಂದಿತ್ತೆ. ಸೊ ಇತ್ತೆ ಒಂದು ಒನ್ ವೀಕ್ಡ್ ಒನ್ ವೀಕ್ದ ದುಂಬು ಆತಿನ ಆತೆ. ಇತ್ತೆ ಐಟೆ ಪೋಂದಿಲ್ಲ. ಸೊ ಮಸ್ತ್ ಖುಷಿ ಆಪುಂಡು. ಇತ್ತೆ ಯಾನು ಇಲ್ಲಡೆ ಪೋದು ಒಂತೆ ರೆಡಿ ಆದ್, ರೆಡಿ ಅವರ ದಾಲ ಇಜ್ಜಿ, ಸೀತಾಂಡ ಪೋಪುನನೆ. ಬುಕ್ಕ ಫಂಕ್ಷನ್ ಮುಗಿಪಾದು ಕೂಡ ಆಫೀಸಿಗೆ ಪೋಡು ಗೈಸ್. ಇತ್ತೆ ಪಿದರ್ದ ಆಂಡ್ ದಾಲ ರೆಡಿ ಆತುಜಿ. ಜಸ್ಟ್ ಒಂಚೂರು ಪೌಡ್ರ್ ಪಾಡಿ ಆ್ಯಂಡ್ ಒಂತೆ ಕುಜಲ್ ಬಾಚಿ ಗೈಸ್. ಸೊ ಇಂಚತ್ತಲೆ ಒಂದೇ ಡ್ರೆಸ್ ಪಾಡೊಂದು ಪೋಂದುಲ್ಲೆ. ತುಲೆ ಗೈಸ್, ಎನ್ನ ಮಗಲ ರೆಡಿ ಆದು ಕುಲ್ಲುದೆ. ಸೊ ಇತ್ತೆ ಯಾನ್ಲ ಎನ್ನ ಎಲ್ಲಿಯ ಬಾಲೆಲೆ ಪೋಂದುಲ್ಲೆ. ಅಮ್ಮ ಬುಕ್ಕ ಬರ್ಪೆರು. ದಾಯ ಪಂಡ ಎನ್ನ ಮಲ್ಲ ಬಾಲೆ LKG ಆತ. ಸೊ ಆಯೆ ಬನ್ನಗ 1 ಗಂಟೆ ಆಪುಂಡು. ಆಯನ್ ಲೆತ್ತೊಂದು ಅಮ್ಮ ಬುಕ್ಕ ಬರ್ಪೆರು. ಯಾನ್ಲ ಎಂಬೆಲೆ ಪೋವೊಂದುಲ್ಲ. ಬಾಯ್ ಮಾಡ್ಚಿನ ಮಾಡ್ಚಿನ ಟಾಟ ಮಾಡಿ. ನಾನಿನ್ನ ಕರ್ಕೊಂಡು ಹೋಗಕ್ಕಲ್ಲ ಹಂಗಾದ್ರೆ. ಹಂಗಾದ್ರೆ ಟಾಟ ಮಾಡಿ. ಇಲ್ಲ ನೋಡು, ಟಾಟ ಮಾಡು, ಟಾಟ ಮಾಡು ಚಿನ್ನ. ಮದುವೆಗೆ ಹೋಗ. ಹ್ಞೂ, ಹೋಗೋಣ ಆಯ್ತಾ? ನಿನ್ನ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಹೋಗೋಣ ಹೋಗೋಣ ಬಾ. ಸೇಮಿಗೆ.
ನಿತ್ತ ವ್ಲಾಗ್ ಮೀನಿ ನಿಕ್ಲೆಗ್ ಇಷ್ಟ ಆದಿತ್ತುಂಡ ಪ್ಲೀಸ್ ಒಂಜಿ ಲೈಕ್ ಮಲ್ಪ್ಲೆ, ಅಂಚನೆ ಕಮೆಂಟ್ ಮಲ್ಪ್ಲೆ. Thank you for watching. ಬುಕ್ಕೊಂಜಿ video ನಿಕ್ಲೆಗ್ ತಿಕ್ಬೆ. ಆತ್ ನೆಟ್ಟ keep watching. Bye, take care. ಒಂಜಿ ವಿಷಯ ಪನುಡು, ದಾದ ಪಂಡ, ಯಾನ್ ತುಳು ಪಾತೆರ್ನೆಟ್ ದಾದಾಂಡಲ ಒಂಜಿ ಮಿಸ್ಟೇಕ್ ಇತ್ತುಂಡ ದಯದೀದ್ ಪಂಜಿಗೆ ಪಾಡೊಲ್ಲೆ. So thank you for watching, bye bye.